ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ದೊಡ್ಮನಿ.
ಶ್ರೀ ಶಿವಶರಣ ಹರಳಯ್ಯ ಗಜಾನನ ಮಿತ್ರ ಮಂಡಳಿ ವತಿಯಿಂದ ವಿಜಯಪುರ ನಗರದಲ್ಲಿ ಹನ್ನೆರಡು ಅಡಿ ಎತ್ತರದ ಗಣಪತಿ ಮೂರ್ತಿಯನ್ನ ಭವ್ಯ ಮೆರವಣಿಗೆಯ ಮೂಲಕ ಶ್ರೀ ಬಾಬು ಜಗಜೀವನ್ ರಾಮ್ ಸರ್ಕಲ್ ಗೋದಾವರಿ ಹತ್ತಿರದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದ ಮಾರ್ಗವಾಗಿ ಮಹಾತ್ಮ ಗಾಂಧೀಜಿ ಸರ್ಕಲ್ವರೆಗೂ, ಅಲ್ಲಿಂದ ಮಿಲನ್ ಬಾರ್ ಮಾರ್ಗವಾಗಿ ಸರಾಬ್ ಬಜಾರ್ ಮೂಲಕ ಶ್ರೀರಾಮ ಮಂದಿರದವರೆಗೂ, ಅಲ್ಲಿಂದ ಅಮೀರ್ ಟಾಕೀಸ್ ರಸ್ತೆ ಮೂಲಕ ಶ್ರೀ ಸಿದ್ದೇಶ್ವರ ದೇವಸ್ಥಾನ ತಲುಪುವುದು. ಹಾಗೆ ಶ್ರೀ ಸಿದ್ದೇಶ್ವರ ಕಲಾಭವನ ರಸ್ತೆ ಮೂಲಕ ಮನಿಯಾರ್ ಮಸೀದಿವರೆಗೂ, ಅಲ್ಲಿಂದ ಚಂದಾಬೌಡಿ ರೋಡ್ ಮಾರ್ಗವಾಗಿ ಮುಳ್ಳಂಗಸಿ ಜೈನ್ ಬಸ್ತಿ ರಸ್ತೆ ಮೂಲಕ ಸಮಗಾರ್ ಓಣಿಗೆ ತಲುಪುವುದು. ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮೂಲಕ ತೆರಳಿದರು. ಇದೇ ವೇಳೆಯಲ್ಲಿ ಡೊಳ್ಳಿನ ವಾದ್ಯ, ಗೊಂಬೆಯ ಕುಣಿತ, ಅನೇಕ ಕಾರ್ಯಕ್ರಮಗಳೊಂದಿಗೆ ಅದ್ದೂರಿಯಾಗಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರವೀಣ್ ಕುಮಾರ್ ಸದಾಶಿವ್ ಇಳಕಲ್, ಅಧ್ಯಕ್ಷರು ರವಿ ಯಶವಂತ್ ಸಪ್ತಾಳ್ಕರ್, ಗೌರವಾಧ್ಯಕ್ಷರು ರವಿಚಂದ್ರ ಗೋಪಾಲ್ ಶಹಪುರ್, ಉಪಾಧ್ಯಕ್ಷರು ವಿಶಾಲ್ ಶಿವಾನಂದ್ ಚಂದಾವರಿ, ಕಾರ್ಯದರ್ಶಿ ಹನುಮಂತ್ ಸೀತಾರಾಮ್ ಹೊನ್ನಾಗೋಳಿ, ಉಮೇಶ್ ಸುರೇಶ್ ಕಬಾಡೆ, ಕೃಷ್ಣ ರಾವತಪ್ಪ ಕಬಾಡೆ, ವಿಶ್ವನಾಥ್ ಯಮನಪ್ಪ ಕಬಾಡೆ. ಈ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ವ್ಯಾಪಾರ ಯಾವ ರೀತಿ ನಡೆದೈತ್ರಿ?
ಏನು ಸರ್, ವ್ಯಾಪಾರ ಬರೋಬ್ಬರಿ ಇಲ್ಲ ರೀ.
ಹಾಂ
ಏನು ಅಡ್ಡ ದುಡ್ಡಿಗೆ ಕೇಳ್ತಾರೆ ರೀ. ನಾವು ಮಾಡಿದ್ದು ಎಲ್ಲ ವ್ಯರ್ಥ ಆಗ್ಯದ ರೀ.
ಹಾಂ
ಬರೀ ಸಾರ್ವಜನಿಕ್ರಿಗೆ ಸೇವೆ ಮಾಡೋದಾಗ್ಯದ ರೀ, ಮತ್ತೊಂದು ಏನೂ ಇಲ್ಲ ರೀ.
ಹಾಂ ರೀ. ಹಾಂ, ಎಷ್ಟು ಬಂಡವಾಳ ಹಾಕ್ತಂದ್ರಿ ಇವೆಲ್ಲ?
ನಾವೆಲ್ಲ ನೋಡಿರಿ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಬಂಡವಾಳ ಹಾಕ್ಯೇವೆ ರೀ.
ಹಾಂ
ಅದು ಹೊಂಡೋದೂ ಕಷ್ಟ ಆಗ್ಯದ ರೀ.
ಹಾಂ
ಅಡ್ಡ ತಿಡ್ಡ ರೇಟ್ ಕೇಳಿದ್ರೆ ಹ್ಯಾಂಗೆ ಕೊಡೋದು ಹೇಳ್ರಿ.
ಹಾಂ, ಈಗ ಹೆಂಗೆ ಹೆಂಗೆ ಒಂದು ಕೊಡಾತ್ತೀರಿ ಈಗ ಸದ್ ನೀವು?
ನಾವೆಲ್ಲ ಇವು ನಮ್ಗೆ ಇದ್ರ ಮ್ಯಾಗ ಒಂದು ಎರಡು ಸಾವಿರ ಮೂರು ಸಾವಿರ ಸಿಕ್ಕರೆ ಕೊಡ್ತೇವೆ ರೀ ನಾವು.
ಹಾಂ,
ಮತ್ತು ಅದನ್ನು ಬರವಲ್ಲಾಗ್ಯದ ರೀ.
ಎಲ್ಲಿಂದ ತಂದಿರಿ ಇವೆಲ್ಲ?
ನಾವು ಉಸ್ಮಾನಾಬಾದ್ ರೀ, ಕೊಲ್ಹಾಪುರ, ಆ ಕಡೆ ಆ ಕಡೆಯಿಂದ ಬರ್ತೈತೆ ರೀ ಮಾಲು.
ಹಾಂ ಹಾಂ, ಅಲ್ಲ ಇವು ಮತ್ತೆ ಉಳ್ದಿದ್ದವು ಹೊಳ್ಳಿ ರಿಟರ್ನ್ ಆಗ್ತಾವ ನೀವು ವೇಸ್ಟ್?
ಉಳ್ದಿದ್ದೆಲ್ಲ ವೇಸ್ಟೇ ಸರ್, ಅದು ವೇಸ್ಟೇ ರೀ.
ಎಲ್ಲ ವೇಸ್ಟ್.
ಒಯ್ದು ಗೋಡೌನ್ಗೆ ಹಚ್ಚೋದು ರೀ, ಮತ್ತು ನೆಕ್ಸ್ಟ್ ವರ್ಷ
ಹಾಂ, ಅಲ್ಲ ಮುಂದಿನ ವರ್ಷ ಯೂಸ್ ಆಕ್ಕವು, ಯೂಸ್ ಆಕ್ಕವು.
ಯೂಸ್ ಆಗ್ತದೆ ಆತದ.
ಹಾಂ ಹಾಂ, ಇವತ್ತು ಎಷ್ಟು ಇವತ್ತು ಎಷ್ಟು ಮಾರೀರಿ ನೀವು?
ಇವತ್ತು ಭಾಳ ಆದ್ರೆ ಒಂದು ಎಂಟು ಹತ್ತು ಮಾರ್ಯಾವ್ರಿ ಅಷ್ಟೇ ರೀ.
ಹಾಂ, ಏನು ರೇಟ್ ಕಡೆ ಕೊಟ್ರಿ?
ಏನು ಸರ್, ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಹೋಗ್ಯಾವ ರೀ.
ಹಾಂ ಹಾಂ
ಆಯ್ತು ಅಷ್ಟೇ ರೀ. ಅದ್ರ ಕೆಳಗೇನು ಮ್ಯಾಗ ಅಂತೂ ಬಂದಿಲ್ಲ ರೀ.
ಹಾಂ, ಅಲ್ಲ ಇನ್ನೂ ಜಾಸ್ತಿ ಉಳ್ದಾವು?
ಹಾಂ, ಇನ್ನೂ ಉಳ್ದದ ರೀ ಮಾಲು.
ಇಲ್ಲ ಇನ್ನೂ ಟೈಮ್ ಐತಲ್ಲ, ಇನ್ನೂ ಹೋಗ್ಬೋದು.
ಏನು ಅವನ ಇಚ್ಛೆ ರೀ, ಗಣೇಶನ ಇಚ್ಛೆ, ಏನು ಆಗ್ತದ ಆಗ್ತದ ರೀ.
ಹಾಂ ಹಾಂ ಹಾಂ, ಅಂಗಡಿ ಹೆಸರು ಏನು ರೀ?
ಓಂಕಾರ ಗಣೇಶ್ ಸ್ಟಾಲ್ ರೀ,
ಹಾಂ, ಎಲ್ಲಿ ಬರ್ತೈತೆ ರೀ ಅಂಗಡಿ?
ಉಪ್ಪಲ್ ಬುರ್ಜ್ ರೋಡ್ ರೀ,
ಹಾಂ, ನಿಮ್ಮ ಹೆಸ್ ನಿಮ್ಮ ಹೆಸರು?
ಶ್ರೀಶೈಲ್ ಕುಂಬಾರ್.
ಶ್ರೀಶೈಲ್ ಕುಂಬಾರ್.
ಹಾಂ, ನಮ್ದು ಮಸೀಬ್ನಾಳ್ ರೀ, ಬಸವನ ಬಾಗೇವಾಡಿ ಹತ್ರ ಮಸೀಬ್ನಾಳ್.
ಇಲ್ಲಿ ಬಿಜಾಪುರ ರೀ? ಯಾವುದು ಬಾಗೇವಾಡಿ ಹತ್ರ? ಹಾಂ, ಅಲ್ಲಿಂದ ಇಲ್ಲಿ ಬಂದು ಮಾರತ್ತೀರಿ?
ಹೌದು ರೀ.
ಶರಣಯ್ಯ ಹರಳಯ್ಯ ಗಜಾನನ ಮಿತ್ರ ಮಂಡಳಿಯಿಂದ ಪ್ರತಿ ವರ್ಷವೂ ನಮ್ಮಲ್ಲಿ ಗಣ ಗಜಾನನ ಮಹೋತ್ಸವವನ್ನ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ಈ ವರ್ಷ ಇಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ಬೆಳ್ಳಿ ಮಹೋತ್ಸವ ಕಾರಣದಿಂದ ಮಹಿಳೆಯರು, ಪುರುಷರು, ಮಕ್ಕಳು ಎಲ್ಲರೂ ನಮ್ಮ ಸಮಾಜದಲ್ಲಿ ಬಾಂಧವರಾಗಿ ಒಂದುಗೂಡಿ.
ಸತತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಹೆಚ್ಚಾಗಿ ವಿಜೃಂಭಣೆಯಿಂದ ಆಚರಿಸಲು ನಮ್ಮಲ್ಲಿ ಧನ್ಯವಾದಗಳು. ನನ್ನ ಹೆಸರು ವರ್ಷ ವರ್ಷ ಸಪ್ತಾಳಕರ್.
ನಾನು ಎಲ್ಲವ್ವ ಇಳಕಲ್ ಅಂತ ಹರಳಯ್ಯ ಸಮಗಾರೋಣಿ ಸಮಾಜದ ನೂರು ವರ್ಷದಿಂದ ನಮ್ಮ ಹಿರಿಯರ ಪೂರ್ವಿಕರ ಆಳ್ವಿಕೆ ಮಾಡಿ ಅಂತ ಸ್ಥಳದಲ್ಲಿ ನಮ್ಮದು ಇಪ್ಪತ್ತೈದು ವರ್ಷದಿಂದ ಗಜಾನನ ತರುಣ ಮಂಡಳಿ ಇದು ಗಣಪತಿ ಉತ್ಸವ ಮಾಡ್ತಾ ಇದ್ದಾರೆ. ಈ ವರ್ಷ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಉತ್ಸವ ಇದೆ. ಅತಿ ವಿಜೃಂಭಣೆಯಿಂದ ಮಾಡಾಕತ್ತೀವಿ. ಎಲ್ಲರೂ ಬಸನಗೌಡರು ಕೂಡ ನಮ್ಮ ಇದ್ರ ಗೋದಾವರಿಯಿಂದ ಇಲ್ಲಿವರೆಗೂ ನಮ್ಮ ಶಿವಾಜಿ ಸರ್ಕಲ್ವರೆಗೂ ನಮ್ಮ ಜೊತೆ ಪಾದಯಾತ್ರೆಯನ್ನು ಮಾಡ್ಕೊತ ಬಂದಿದ್ದಾರೆ. ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ನಾವು ಈ ಜಾತ್ರೆಯ ಉತ್ಸವವನ್ನು ಮಾಡ್ತಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದು. ನಮಸ್ಕಾರ. ನಮ್ಮ ಹೆಸರು ಎಲ್ಲವ್ವ ಇಳಕಲ್ ಅಂತ, ಬಿಜಾಪುರ, ಇಲ್ಲೇ ಮುಳ್ಳಕ್ಷಿರಿ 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 ಮುಳ್ಳಕ್ಷಿ ಸಮಗಾರೋಣಿ. ಇಪ್ಪತ್ತೈದನೇ ವರ್ಷದ ಏಳು ದಿವಸ ಗಣಪತಿ ರೀ. ಹೆಣ್ಮಕ್ಳ ಮನೋರಂಜನೆ ಕಾರ್ಯಕ್ರಮ, ಆಮೇಲೆ ಎಲ್ಲ ಥರ ಇಟ್ಕೊಂಡಿರೋ ಮಕ್ಕಳ ಕಾರ್ಯಕ್ರಮ, ಮಹಿಳೆಯರದು ಎಲ್ಲ ಥರ ಫಂಕ್ಷನ್ಗಳನ್ನು ಮಾಡಿ ಅತಿ ವಿಜೃಂಭಣೆಯಿಂದ ಏಳು ದಿವಸ ಪ್ರಸಾದವನ್ನು ಎಲ್ಲನೂ ಅಷ್ಟು ಎಲ್ಲರೂ ಅಲ್ಲೇ ಇರುವಂಥ ವ್ಯವಸ್ಥೆ ಮಾಡಿದ್ದೀವಿ. ಆಯ್ತು.
ನಾವು ಶ್ರೀ ಮಹಾಶಿವಶರಣ ಹರಳಯ್ಯ ಸಮಾಜದವರು. ಇದು ನಮ್ಮದು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಮಾಡತ್ತೀರಿ ಈ ಸಲ. ಮತ್ತು ಭಾಳ ದೊಡ್ಡ ಪ್ರಮಾಣ ಐತ್ರಿ. ಏಳು ದಿವಸ ಸತತ ಕಾರ್ಯಕ್ರಮದವ್ರಿ, ಎಲ್ಲ ಸಮಾಜದವ್ರಿಗೆ ಸನ್ಮಾನ ಸಮಾರಂಭ ಇವೆಲ್ಲ ನಡ್ಸ್ಕೊಂತ ಬಂದೇವ್ರಿ. ಏಳು ದಿವಸ ಏನೈತಲ್ರಿ ಸತತ ಕಾರ್ಯಕ್ರಮ, ಮತ್ತು ಏಳು ದಿವಸ ಅನ್ನ ಪ್ರಸಾದ ಅದ ರೀ. ಮತ್ತು ಎಲ್ಲ ನಾವು ಕಾರ್ಯಕ್ರಮ ಹೆಣ್ಮಕ್ಳು ಒಂದು ನಾಲ್ಕೈದು ನೂರು ಹೆಣ್ಮಕ್ಳು ಬಂದಾರೆ. ಮೆರವಣಿಗೆ ದೊಡ್ಡ ಪ್ರಮಾಣ ಐತಿ. ಗೌಡರು ಕೂಡ ಬಿಜಾಪುರ ನಗರ ಶಾಸಕರು ಗೌಡರು ಕೂಡ ನಮ್ಗೆ ಹೆಚ್ಚಿನ ಬೆಂಬಲ ಕೊಟ್ಟು ಗೋದಾವರಿದಿಂದ ಇಲ್ಲಿ ವಾಟರ್ ಟ್ಯಾಂಕ್ ದಾಟಿ ಶಿವಾ ಸರ್ಕಲ್ ತನಕ ಗೌಡರು ನಮ್ಮ ಮೆರವಣಿಗೆ ಕೈ ಜೋಡಿಸಿದ್ರು. ಈಗ ಅವ್ರು ಇನ್ನೊಂದು ಕಾರ್ಯಕ್ರಮ ನಿಮಿತ್ತ ಹೋಗ್ಯಾರ. ನಮ್ದು ಪ್ರತಿ ವರ್ಷ ಏನೈತಲ್ರಿ ದೊಡ್ಡ ಪ್ರಮಾಣ ಮಾಡ್ತಾರೆ. ಈ ಸಲ ಇಪ್ಪತ್ತೈದನೇ ವರ್ಷದ ಅತಿ ದೊಡ್ಡ ಪ್ರಮಾಣ ಬಲು ವಿಜೃಂಭಣೆಯಿಂದ ಇದು ಗಣೇಶ ಚತುರ್ಥಿಯನ್ನು ಆಚರಿಸಾಕತ್ತೇವೆ ರೀ. ನಮ್ಮ ಹೆಸರು ಶಿವಾಜಿ ಸಪ್ತಾಳ್ಕರ್ ಅಂತೇಳ್ರಿ, ಮುಳ್ಳಕ್ಷಿ ಸಮಗಾರವನಿ.
ಹ್ಮ್ ನಮ್ದು ಮುಳ್ಳಕ್ಷಿ ಅಂದ್ರೆ ಮತ್ತೆಲ್ಲ ತುಂಬಾ ಇದು ಅದಪ್ಪ. ಗ- ಗಣಪತಿದ ಅಗದಿ ವಿಜೃಂಭಣೆಯಿಂದ ಆಚರಿಸೋದು ಬಂದಾರ. ಇದ್ರ ಬಗ್ಗೆ ತುಂಬಾ ತುಂಬಾ ಇದು ಆಗ್ಯದ. ಚೆಂದ ಚೆನ್ನಾಗಿ ಆಚರಣೆ ಭಾಳ ಮಾಡ್ತಾರ. ಸಣ್ಣ ಪ್ರಸಾದ ಇರ್ತದ, ಇದು ಇರ್ತದ. ಏಳು ದಿನ ಅಗದಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರ. ಇದ್ರ ಬಗ್ಗೆ ನೀವು ಸ್ವಲ್ಪ ಸರಿಯಾಗಿ ಇದು ಮಾಡ್ಬೇಕು. ನಮ್ಮ ಸಾವಿತ್ರಿ ಯಲ್ಲಪ್ಪ ಮಂಟೂರು.
ಮಹಾಶಿವಶರಣ ಹರಳಯ್ಯ ಗಜಾನನ ಮಿತ್ರ ಮಂಡಳಿ ವತಿಯಿಂದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ನಾವು ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ನಾವು ಅದೇ ರೀತಿ ನಮ್ಮ ನಗರ ಶಾಸಕರು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾವು ಅತಿ ವಿಜೃಂಭಣೆಯಿಂದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಮಾಜದ ಕುಲಬಾಂಧವರೆಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡು ಹೋಗ್ತೇವೆ ಎಂದು ವಿನಂತಿ. ರವಿ ಶಾಪುರ್, ಸಮಾಜ ಸೇವಕರು, ಉಪಾಧ್ಯಕ್ಷರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.